ಬಸವ ಜಯಂತಿ ಮತ್ತು ಅಕ್ಷಯತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಒಂದು ಹಿಂದೂ ಪರವಾದಂಥ ಸನಾತನ ಧರ್ಮ ರಕ್ಷಣೆ ಮಾಡುವಂಥ ಭ್ರಷ್ಟ ರಾಜಕಾರಣಿಗಳಿಂದ ಮುಕ್ತವಾದಂಥ ಒಂದು ಒಳ್ಳೆಯ ದಿನಗಳು ಬರಲಿ ಅಂತೇಳಿ ಬಸವಣ್ಣವರ ಬಳಿ ಎಲ್ಲ ಇದು ಪಂಚಾಚಾರ ಪೀಠಗಳಲ್ಲಿ ಮತ್ತು ಸನಾತನ ಧರ್ಮದ ಎಲ್ಲ ದೇವಾನುದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸರ್ ಈಗ ಬಸು ಜಯಂತಿನ ಏನು ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇದೆ ಜನ್ಮಸ್ಥಳ ಬಾಗೇವಾಡಿಯಲ್ಲಿ ಮಾಡಬೇಕಿತ್ತು ಇದರ ಹಿನ್ನೆಲೆಯಲ್ಲಿ ಅಲ್ಲಿ ಇಲ್ಲಿ ಮಾಡೋದಲ್ಲ ಅನ್ಕೊಂಡು ಅಸಮಾಧಾನ ನಮ್ಮ ಅಭಿಪ್ರಾಯ ನೋಡಿ ಬಸವಣ್ಣವರು ಇಂಗ್ಲೀಷ್ವರದಲ್ಲಿ ಹುಟ್ಟಿದ್ರು ಬಾಗೇವಾಡಿಯವರಲ್ಲಿ ಹುಟ್ಟಿದ್ರು ಅದು ಒಂದು ದೊಡ್ಡ ಪ್ರಶ್ನೆ ಇದೆ ಸರ್ಕಾರ ಮಾಡೋದಿದ್ರೆ ಮೂರು ಕಡೆ ಮಾಡಬೇಕಾಗಿದೆ ಈಗ ಸರ್ಕಾರಕ್ಕೇನು ದೊಡ್ಡದಿದ್ದಲ್ಲ ಇದರಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ರ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ ಆದರೆ ಬಾಗೇವಾಡಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡದಿರುವಂತಹ ಅಯೋಗ್ಯರ ನಾಲಾಯಕರ ಬಗ್ಗೆ ಎಲ್ಲಿ ಕಾಟಾಚಾರ ಅಲ್ಲಿ ಇರೋವನೇ ಕಾಟಾಚಾರದ ಒಬ್ಬ ಎಮ್ ಎಲ್ ಎದಾನ ಅವರು ಲೂಟಿ ಮಾಡ್ಲಿಕ್ಕೆ ಹೋದ ಎಮ್ ಎಲ್ ಎ ಅದೆಲ್ಲ ಟೆಂಡರ್ ಆಗ್ತಾವೆ ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಓಡಿಬೇಕಂತ ಹೋದವು ಗೆರೆಕೆ ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಸ ಕೆಲಸಗಳಾಗೋದಿಲ್ಲ ಅಲ್ಲಿ ಇಸ್ಲಾಮ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಿಲ್ಲ ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಶಿವಾನಂದ ಹಚ್ಚಡೋದು ಅವನ ಅಡ್ಯಸ್ರ ಅಲ್ಲ ಇದನ್ನು ಮಾಧ್ಯಮದವ್ರು ಹೇಳ್ರಿ ಹಚ್ಚ ಹಚ್ಚಡೋದು ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ರೆಸ್ರೇ ಚೇಂಜ್ ಮಾಡ್ಕೊಂಡವರು ಎದಕ್ಕೆ ರಾಜಕೀಯ ಸಲುವಾಗಿ ಪಾಟೀಲ್ ಹತ್ತಿರದ ಏನೋ ಗೌರವ ಬರ್ತದಂತೆ ಇಟ್ ತಗೊಂಡವ್ರನ್ನ ಹಚ್ಚೋದೇ ಆ್ಯಂಡ್ ಮತ್ತು ಅಲ್ಲೊಬ್ಬ ಹುಣಗೊಂದು ನಾವು ಅದನ್ನ ಅವ ಅವನು ಅವ್ರ ಅಪ್ಪ ಹುಟ್ಟಿದ್ದಂದ್ರೆ ಒಂದು ವಾರ ಒಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ದಮ್ಮಿದ್ರೆ ನೀವು ಪಕ್ಷ ಪಕ್ಷೇತ್ರ ಬರೀ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವೇ ಇಲ್ಲಿ ಬಿಜಾಪುರ್ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗೇ ಮಣ್ಣು ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬರೇ ಅಲ್ಲಿರುವಂಥ ತಾಯಗಂಡ್ ಸೊಳೆ ಮಗ ಭಾರತ್ ಮಾತಾ ಜಯ ಅಂದ ಪಾಕಿಸ್ತಾನ ಮುರದಾಬಾದ್ ಅಂತ ಅಲ್ಲೆಲ್ಲ ಕೂರಿದ ಎಲ್ಲ ಕೂಡಿದವ್ರು ಹಲಾಲ್ ಕೊರರು ಆರಾಮ್ ಕೊರೋರು ಅವ್ನು ಇಂಡಿಯ ಶಾಸಕ ಒಂದು ಒಂದು ನಾಲ್ಕೈದು ನೂರು ಟೆಂಪು ಇದು ತಂದಾನ ನಮ್ಮ ಬಿಜಾಪುರ ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನೆ ಏನು ಸ್ಟೇಜ್ ಮ್ಯಾಗೆ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ಬ್ಯಾನ್ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತಿ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕೂಡ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರು ಹುಟ್ಟಿರತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಧಮ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಹದಿನಾಲ್ಕು ಪಕ್ಷೇತರ ನಿಂತು ಭಗವಾ ಜಾಂಡಾ ತೊಗೊಂಡು ಬರ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡಿರಿ ಪಾಕಿಸ್ತಾನ ಏನು ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕ್ಕೆ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಾಕತ್ತಾರ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡುವಂಥ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನು ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೇ ಅದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇರುವಂಥ ಹರಾಮ್ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವರು ಕಾಶ್ಯಪ್ನವ್ನಂತ ಅಂತ ತಾಯಗಂದ್ರೆ ಅದರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಆರಾಮ್ಕೋರ್ಗಳು ಇದ್ದೇ ಇರ್ತಾರೆ ಎಲ್ಲರ ಅಪ್ಪಿಗೆ ಹುಟ್ಟಿದ್ರಂದ್ರೆ ಚುನಾವಣೆ ನನಗೆ ಕೇಳ್ಯಾರಲ್ಲ ಚಾಲೆಂಜು ನಾನೇನು ಆ ಪಂಥವನ್ನು ಕೊಟ್ಟಾರೆ ಅವರು ಈಗ ಅವ್ರ ರಾಜೀನಾಮೆ ಕೊಡ್ಬೇಕಲ್ಲ ಆ ಶಿವಾನಂದ್ ಪಾಟೀಲ್ ಬಿಜಾಪುರ ಬರ್ತೀನಿ ಎದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮ್ರಿಗೆ ಟಿಕೆಟ್ ಕೊಡ್ತಾರೆ ಹಾಂ ಇವನಿಗೆ ಅಂತರೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋ ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗಲ್ಲ ಬಾಗಿ ಇಲ್ಲಿ ಬಿಜಾಪುರನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನೀನು ಯಾಕೆ ಬ ಸಾಬ್ರೂ ಓಟ್ ಹಾಕೋದಿಲ್ಲ ಇವತ್ತು ನಾನು ಶಿವಾನಂದ ಪಾಟೀಲ್ ಬಿಜಾಪುರ ನಿತ್ಯ ಹತ್ತಿರ್ಕೋರಿ ಶಿವಾನಂದ್ ಹಚ್ಚಡದ ಸಾರಿ ಪಾಟೀಲಲ್ಲಿ ಶಿವಾನಂದ್ ಹಚ್ಚಡದ ನಾನು ಬಿಜಾಪುರ ನಿತ್ಯ ಹತ್ರ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನ್ರು ಏನು ಮಾಡ್ತಾರೆ ಗೊತ್ತದನ್ನು ಅವ್ರದ್ದೇ ಒಂದು ಕ್ಯಾಂಡಿಡೇಟ್ನ ಧರಿಸ್ತಾರೆ ಈ ಹಚ್ಚಡೋದಾಗೆ ಯಾಕೆ ಹಾಕ್ತಾರೆ ರೀ ಅವ್ಯಾವ ಮಗ ಹುನಗುಂತ ಬರ್ತೀನ ತನ್ನ ಬಾರಪ್ಪ ಮಗನೆ ಮಗನೇ ನಿಮ್ಮ ಹುಟ್ಟಿದ್ರ ಬಾ ಮತ್ತೊಬ್ಬರ ಅಪ್ಪನ ಕೇಳ್ತೀಯಲ್ಲ ಮಗನೇ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀನು ಯಾರಿಗೆ ಹುಟ್ಟಿಯೋ ನೀನು ಬರೀ ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ಸಾಲಿ ಸಮಾಜಕ್ಕೆ ಮೋಸ ಮಾಡಿದೆ ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಂದಿ ಬೊಮ್ಮಾಯಿ ಬಳಿ ಎಷ್ಟು ತೊಗೊಂಡು ಬಂದಿ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ ನೀವೊಬ್ಬ ಮಹಾಭ್ರಷ್ಟ ಲೋಫರ್ ಅದಿ ನನ್ನ ಬಗ್ಗೆ ಮ್ಯಾಗ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಭಾಳ ಸುಪೀರಿಯರ್ ಐತಿ ಹೊಡೆತ ಹೊಡೆದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ನೀವೇನು ಇವ್ರ ಅಪ್ಪನಂಗೆ ಬೈ ನನ್ನ ಬಲಿ ಶಬ್ದಕೋಶ ಭಾಳ ಐತಿ ಮ್ಯಾಗ ಇವರಿಬ್ಬರು ಮಕ್ಳು ಏನಾರ ನಿಂದಿರ್ತೀನಿ ನಿಮ್ಮ ಅಪ್ಪಗೆ ಹುಟ್ಟಿದ್ರಿ ನಿಂದ್ರಿ ಇಲ್ಲಿ ಒಂದು ವಾರ ನಂತರ ನಾನು ಡಿಕ್ಲೇರ್ ಮಾಡ್ತೀನಿ ಇವರಿಬ್ಬರು ಅಪ್ಪ ಹುಟ್ಟಿಲ್ಲ ಆಯಿತಾ ಈ ಪಂಥವನಿಗೆ ಅವ್ರು ಕೇಳ್ತೀರಾ ನೀವು ಶಿವಾನಂದ್ ಹಚ್ಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳಬೇಕಾಗ್ತದೆ ನೀವು ಬರೀ ಎತ್ ಎತ್ನಾಳು ಹೆಂಗೆ ಮಾಡ್ನಾಗ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ ಎತ್ನಾಳಿಗೆ ಏನು ಮಾಡೋದು ಆಗೋದಿಲ್ಲ ನಾಲ್ಕು ಮೀಡಿಯೋದವ್ರು ಜಿಗಿದೆ ಕಿಸಿದ್ಯಾಡಿ ಕಿಸಿದೆ ವಿರುದ್ಧ ಇವರುದ್ದು ಬರೆದ್ರು ಎತ್ನಾಳು ಅಧ್ಯಾಯ ಮುಗೀತು ಏನು ಸಂಟಾನು ಮುಗಿದಿಲ್ಲ ಇವ್ರಿಗೆ ಎಲ್ಲ ಅಧ್ಯಾಯ ಮುಗಿಸ್ಲಾಕೆ ನಾನು ಬಿಜಾಪುರ್ನಾಗ ಇದ್ದೀನಿ